ಕರ್ನಾಟಕ ಗೌರ್ಮೆಂಟು ವರ್ಸ್ಟಲ್ಲಿದೆ. ಕಾಂಗ್ರೆಸ್ ಸರ್ಕಾರ ಇಲ್ಲಿ ರಾಜ್ಯದಲ್ಲಿ ಇದೆಯೋ ಇಲ್ವೋ ಸತ್ತೋಗಿದೆ ಗೊತ್ತಿಲ್ಲ ನನಗೆ. ಬೇರೆ ಸರ್ಕಾರ ಅಲ್ಲ, ಈಗ ಏನಿದೆ ಸರ್ಕಾರ ಅವ್ರ ಕೆಲಸ ಕರೆಕ್ಟಾಗಿ ಮಾಡಿದ್ರೆ ಸರಿ ಇತ್ತು. ಯಾವುದೇ ಸರ್ಕಾರ ಆಗಿರಲಿ, ಈಗಿನ ಸರ್ಕಾರದವರು ಏನೂ ಮಾಡಿಲ್ಲ. ಇನ್ಕ್ಲೂಡಿಂಗ್ ಇವಾಗ ಯಾರಿದ್ದಾರೆ ಸಿದ್ದರಾಮಯ್ಯ ಚೀಫ್ ಮಿನಿಸ್ಟರು, ಇವ್ರು ಏನೂ ಮಾಡ್ತಾ ಇಲ್ಲ. ಒಂದು ವರ್ಷದಿಂದ ಏನೂ ಕೆಲಸ ಆಗ್ತಿಲ್ಲ. ಎಲ್ಲ ಫ್ರೀ ಮಾಡಿ ಕರ್ನಾಟಕನ ಹಾಳು ಮಾಡ್ಬಿಟ್ಟಿದ್ದಾರೆ. ಎಲ್ಲ ಬಡಪರ ಅಂದರೆ ಬಡವರಿಂದ ಕಿತ್ತಿ ಈಗ ಹಾಲಿನ ದುಡ್ಡಲ್ಲೆಲ್ಲ ಕಿತ್ತಿ ಬೇರೆಯವರು ಕೊಡೋದು. ಮೋಸ ಮಾಡಿ ಗೆದ್ದಿ ಬಂದಿದ್ದಾರೆ, ಈಗ ಮೋಸ ಮಾಡ್ತಾ ಇದ್ದಾರೆ. ಎಲ್ಲ ಕಡಿಮೆ ಆಗ್ಬೇಕು. ಇವಾಗ ಇದನ್ನೇ ಜಾಸ್ತಿ ಮಾಡಿ ಯಾರು ಕೊಡ್ತಾ ಇದ್ದಾರೆ? ಫ್ರೀ ಕೊಟ್ಟು ಏನು ಇವ್ರನ್ನೇನಾರು ಕೇಳಿದ್ರ ಫ್ರೀ ಕೊಡಿ ಅಂತ? ಇಲ್ವಲ್ಲ. ಸಾಮಾನ್ಯ ಜನ ಎಲ್ಲ ಅನುಕೂಲನೂ ಕೊಡ್ಬೇಕು ಇವರು. ಆ ಥರ ಇದ್ದರೆ ಗೌರ್ಮೆಂಟ್ ಇನ್ನೇನು ಗೌರ್ಮೆಂಟ್ ಇದು? ಗ್ಯಾರಂಟಿ ಇವ್ರನ್ನ ಯಾರು ಕೂಡ ಕೇಳಿದ್? ಫಸ್ಟ್ ಆಫ್ ಆಲ್ ಮೋಸ ಮಾಡಿ ಬಂದಿರೋದು ಸರ್ಕಾರ ಇದು. ಇವರು ಮೊದಲು ಆಚೆಗೆ ಹೋಗ್ಬಿಟ್ರೆ ನೆಮ್ಮದಿ ನಮಗೆ. ನನಗೆ ಯಾವ ಸ ಬೇರೆ ಸರ್ಕಾರದಲ್ಲಿ ನಾನು ಹೇಳಲ್ಲ, ಯಾರೇ ಬರಲಿ ಒಳ್ಳೆ ಕೆಲಸ ಮಾಡಬೇಕು. ನನಗೆ ಗ ಜನತಾದಳ ಗೌರ್ಮೆಂಟ್ ಆಗಲಿ, ಬಿ ಜೆ ಪಿ ಗೌರ್ಮೆಂಟ್ ಆಗಲಿ, ಕಾಂಗ್ರೆಸ್ ಗೌರ್ಮೆಂಟ್ ಆಗಲಿ, ನನಗೆ ಅವ್ರು ಮುಖ್ಯ ಅಲ್ಲ, ಕೆಲಸ ಮಾಡೋರು ಮುಖ್ಯ. ಸರ್ಕಾರ ಇದೆಯಾ ಇಲ್ಲ ಅನ್ನೋದೇ ಗೊತ್ತಿಲ್ಲ.